ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 7ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 8ನೇ ಅಧ್ಯಾಯವನ್ನು ಶುರು ಮಾಡೋಣ. ಕೃಷ್ಣವೇಣಿ ಬಂದು ಹೋದ ಮೇಲೆ ಕರ್ಣ ಮತ್ತು ಕಲ್ಯಾಣಿ ಇಬ್ಬರು ಮಧ್ಯಾಹ್ನವೇ ಗಂಜಿ ಬೇಯಿಸಿಕೊಂಡು ಕುಡಿದರು. ಜೊತೆಗೆ ಉಪ್ಪಿನಕಾಯಿ ಬೇರೆ ಇದ್ದಿದ್ದರಿಂದ ಮೃಷ್ಟಾನ್ನ ಭೋಜನವೇ ಸರಿ. ಮಧ್ಯಾಹ್ನ ಗಂಜಿ ಕುಡಿದು ಹಿಂದಿನ ದಿನ ತಂದಿದ್ದರಲ್ಲಿ ಉಳಿದಿದ್ದ ಹಲಸಿನ ಹಣ್ಣನ್ನು ತಿಂದರು. ಕರ್ಣ ಬಿದಿರನ್ನು ಸಣ್ಣದಾಗಿ ಕತ್ತರಿಸಿಕೊಟ್ಟಂತೆ ಎಲ್ಲವನ್ನೂ ಒಂದು ತಾಸು ಬಿಸಿಲಲ್ಲಿ ಒಣಗಲು ಹರವಿ ಇಟ್ಟು ಮಾಡಿಕೊಂಡು ಬಂದು ಮನೆಯೊಳಗೆ ಇಟ್ಕೊಂಡ್ರು. ಹಾಡಿಯಲ್ಲಿ ಯಾರ ಕಣ್ಗಾದರೂ ಬಿದ್ದರೆ ಅವನ್ನು ಕದ್ದುಕೊಂಡು ಹೋಗಿ ಎರಡು ಬುಟ್ಟಿ ಹೆಣೆದು ಚಾಂಬನ ಅಂಗಡಿಗೆ ಕೊಟ್ಟು ಸಾರಾಯಿ ಕುಡಿಯುತ್ತಿದ್ದರು. ಈಗೀಗ ಚಾಂಬ ತನ್ನ ಅಂಗಡಿಯಲ್ಲಿ ಸಾರಾಯಿ ಅಲ್ಲದೆ ಅಕ್ಕಿ, ಉಪ್ಪು, ಮೆಣಸು, ಹಿಟ್ಟು ಕೂಡ ಮಾರಲಾರಂಭಿಸಿದ್ದ. ಆದ್ದರಿಂದ ಹೆಂಗಸರು ಚಾಂಬನ ಅಂಗಡಿಗೆ ಹೋಗುತ್ತಿದ್ದರು. ಇಡೀ ದಿನದ ಆ ಕೆಲಸದ ಆಯಾಸವನ್ನು ನೀಗಿಸಿಕೊಳ್ಳಲು ಕೆಲವು ಹೆಂಗಸರೂ ಕೂಡ ಸಾರಾಯಿ ಕುಡಿಯುತ್ತಿದ್ದರು. ಕರ್ಣ, ನಾನು ಹೊಳೆಗೋಗಿ ನೀರು ತರ್ತೀನಿ, ನೀನು ಬುಟ್ಟಿ ಹೆಣಿತಾ ಇರು ಎಂದು ಕಲ್ಯಾಣಿ ಮಣ್ಣಿನ ಮಡಕೆ ಹಿಡಿದುಕೊಂಡು ಹೊಳೆ ಕಡೆ ನಡೆದಳು. ಹೊಳೆ ಫರ್ಲಾಂಗು ದೂರ ಇರುವಾಗಲೇ ಜುಳುಜುಳು ಸದ್ದು ಮಾಡುತ್ತಾ ತನ್ನ ಇರುವಿಕೆಯನ್ನು ಹೇಳುತ್ತಿತ್ತು. ಕಲ್ಯಾಣಿ ಯಾವಾಗಲೂ ಜನರಿಲ್ಲದ ಸಮಯದಲ್ಲೇ ಬರುತ್ತಿದ್ದುದು. ಹೊಳೆಯ ದಡ ಅವಳಿಗೆ ಕೃಷ್ಣ ರಾಧೆಯರ ಬೃಂದಾವನದಂತೆ, ಶಿವ ಪಾರ್ವತಿಯರ ಕೈಲಾಸದಂತೆ. ಬಂದವಳು ಹೊಳೆಯಲ್ಲಿ ಸ್ವಲ್ಪ ಹೊತ್ತು ಪಾದ ಮುಳುಗಿಸಿ ಕುಳಿತಳು. ಹೊಳೆಯ ದಡದಲ್ಲಿದ್ದ ಸಂಪಿಗೆ ಮರ ತನ್ನ ಕಂಪನ್ನು ಸುತ್ತ ಹರಡಿತ್ತು. ಇಂದು ಕೆಲಸದ ಧಾವಂತ ಇರದಿದ್ದರಿಂದ ಹೆಚ್ಚು ಹೊತ್ತೇ ಕುಳಿತಳು. ತನ್ನನ್ನು ತಾನು ಮರೆತವಳಂತೆ ಭುಜದ ಮೇಲೆ ಏನೋ ಬಿದ್ದಂತಾದಾಗ ಜಕ್ಕನೆ ಎದರಿ ಕೈಯಿಂದ ಎಸೆದು ಏನೆಂದು ನೋಡಿದಳು. ಮಾರುದ್ದ ಇದ್ದ ಹಾವೊಂದು ಬಹುಶಃ ಮರದ ಮೇಲಿಂದ ಬಿದ್ದಿತ್ತೇನೋ. ಗಡಿಗೆಯನ್ನು ಅಲ್ಲೇ ಬಿಟ್ಟು ಭಯದಿಂದ ಹಾಡಿಯ ಕಡೆಗೆ ಕಾಲ್ಕಿತ್ತಳು. ತನ್ನ ಮನೆ ಮುಂದೆ ಬಂದು ನಿಂತರೂ ಕಾಲುಗಳಿನ್ನೂ ಕಂಪಿಸುತ್ತಲೇ ಇದ್ದವು. ಏನತ್ತಮ್ಮ, ಯಾಕಿಂಗ್ ಓಡ್ಬಂದೆ? ಕರ್ಣ ಕಲ್ಯಾಣಿಯ ಬಳಿ ಬಂದು ಕೇಳಿದ. ಕುಡಿಯಲು ನೀರು ತಂದು ಕುಡಿಸಿ ಸಂತೈಸುತ್ತ. ನೀರು ಕುಡಿದು ಸುಧಾರಿಸಿಕೊಂಡ ಕಲ್ಯಾಣಿ, ಕೂಸೆ, ಹೊಳೆ ಹತ್ರ ಹಾವು ಭುಜದ ಮೇಲೆ ಬಿದ್ದುಬಿಡ್ತು ಎಂದು ಹೇಳುತ್ತಿದ್ದವಳ ಧ್ವನಿ ಇನ್ನೂ ನಡುಗುತ್ತಿತ್ತು. ಜೋರಾಗಿ ನಕ್ಕ ಕರ್ಣ, ಏನಮ್ಮ ನೀನು, ನಾನು ನೋಡಿದ್ರೆ ಹಾವುಗಳನ್ನ ಹಿಡಿದು ಆ ನೀಲಕಂಠನ ಹಾಗೆ ಕೊರಳಿಗೆ ಸುತ್ಕೋತೀನಿ, ನೀನು ಭುಜದ ಮೇಲೆ ಬಿದ್ದಿದ್ದಕ್ಕೆ ಹೆದರ್ಕೊಂಡು ಬಂದಿದ್ದೀಯಲ್ಲ, ಗಡಿಗೆಯಲ್ಲಿ ಅದನ್ನೂ ಹೊಳೆತಾವು ಬಿಟ್ಟು ಬಂದ ಏನು? ಕೂತ್ಕೊಂಡು ಸುಧಾರಿಸ್ಕೊಂತ ಇರು, ನಾನೀಗ ಬರ್ತೀನಿ ಎಂದು ಹಾವು ಹಿಡಿಯಲು ಅನುಕೂಲವಾಗುವಂತೆ ಕೊಕ್ಕೆಯಂತೆ ಮಾಡಿಕೊಂಡಿದ್ದ ಕೋಲನ್ನು ತೆಗೆದುಕೊಂಡು ಹೊರಟ ಕರ್ಣ.
ಆ ಹಾವು ಹೆಚ್ಚು ದೂರ ಹೋಗದೆ ಅಲ್ಲೇ ಇತ್ತು. ಒಂದೆರಡು ಪೊದೆಗಳ ಮಧ್ಯೆ ಹುಡುಕಿ ನೋಡಿದಾಗ ಕೈಗೆ ಸಿಕ್ಕಿತು. ಹಿಡಿದುಕೊಂಡು ನೋಡಿದ. ಅದು ಹೆಡೆ ಎತ್ತುವ ನಾಗರ ಹಾವಾಗಿರದೆ ಯಾವುದೋ ಕೆಟ್ಟ ಹಾವಾಗಿತ್ತು. ನಸುನಕ್ಕವನು ಅಲ್ಲಿಯೇ ಇದ್ದ ಗಡಿಗೆಯಲ್ಲಿ ನೀರು ತುಂಬಿಕೊಂಡು ಒಂದು ಕೈಯಲ್ಲಿ ಗಡಿಗೆ, ಮತ್ತೊಂದು ಕೈಯಲ್ಲಿ ಹಾವನ್ನು ಹಿಡಿದುಕೊಂಡು ಬಂದ. ಲೋ ಕರ್ಣ, ಅದನ್ನು ಅಲ್ಲೇ ಎಲ್ಲಾದರೂ ಬಿಟ್ಟು ಬರೋ, ಮನೆ ತಕ್ಕ ಹಿಡ್ಕೊಂಡು ಬರಬೇಡ, ಮೊದಲೇ ನನ್ನ ಎದೆ ಜೋರಾಗಿ ಬಡ್ಕಂತಾದೆ, ಎದೆ ಹೊಡ್ಕೊಂಡು ಸತ್ತೇ ಹೋದೇನು? ಕಲ್ಯಾಣಿ ದೂರದಲ್ಲೇ ಕೂಗಿದಳು. ಈ ಗಡಿಗೆ ತಗ, ನಮ್ಮಂಗೆ ಇದ್ಕುವೆ ಬದುಕ ಹಕ್ಕಿದೆ, ಬ್ರಹ್ಮ ಬರೋದು ಕಳಿಸಿದ್ದಾನೆ, ಕಾಡಿಗೆ ಬಿಟ್ಟು ಬರ್ತೀನಿ ಎಂದು ಗಡಿಗೆಯನ್ನು ಅಲ್ಲಿಯೇ ಇರಿಸಿ ಕಾಡಿನ ಕಡೆ ಹೆಜ್ಜೆ ಹಾಕಿದ ಕರ್ಣ. ಆಗಲೇ ಸಂಜೆ ಆಗ್ತಾ ಬಂತು. ಈ ಕಾಡು ಕಡಿಗೆ ಹೋಯ್ತು ಈ ಕೂಸು, ನನ್ನ ಮಾತು ಕೇಳೋದೇ ಇಲ್ಲ. ಯಾವ್ದಾರ ಕಾಡು ಪ್ರಾಣಿ ಸಿಕ್ಕರೆ ಏನು ಗತಿ? ನಾಳೆಗೆ ಒತ್ತಾರೇನೆ ಬಿಸಿಲು ಮಾರಿ ಗುಡಿ ಕರ್ಕೊಂಡೋಗಿ ಬರಬೇಕು. ಈ ಕೂಸಿನ ಎದೆಯಾಗೆ ಒಸಿನಾರ ಭಯ ಅನ್ನೋದು ಗಿಡ ನೆಡು ಅಂತ ಬೇಡ್ಕೋಬೇಕು ಎಂದು ಹೇಳಿಕೊಂಡಳು. ಹಾಡಿಯ ಜನರೆಲ್ಲ ಆ ದಿನದ ಕೆಲಸ ಮುಗಿಸಿ ಗೌಡರ ಮನೆ ಮುಂದಿದ್ದ ಬಯಲಿನಲ್ಲಿ ಜಮೆಯಾಗಿದ್ದರು. ಇಂದು ಗೌಡರು ಬರದೆ ಗೌಡತಿ ಕೃಷ್ಣವೇಣಿ ಬಂದಾಗ ಪ್ರಶ್ನಾರ್ಥಕವಾಗಿ ಮುಖ ನೋಡಿದವರಿಗೆ ಗೌಡ್ರಿಗೆ ಮೈಯಾಗ ಆರಾಮಿಲ್ಲ, ಥಂಡಿ ಜ್ವರ ಬಂದಂಗಿತ್ತು, ಮಾಮೂಲಿ ಸಬೂಬನ್ನೇ ಹೇಳಿದರು ಕೃಷ್ಣವೇಣಿ. ಗೌಡರಿಗೆ ಅನಾರೋಗ್ಯವೆಂದು ತಿಳಿದ ಹಾಡಿ ಜನ ಮರುಗಿದರು. ಇಂದು ಕೂಲಿಯ ನುಚ್ಚು ಕೊಡುವಾಗ ಗೌಡತಿ ಸೇರಿನ ತುಂಬ ಅಳದೇ ಕೊಟ್ಟರು. ಹಾಡಿಯ ಜನರೆಲ್ಲ ಗೌಡತಿ ಯಾವಾಗಲೂ ಒಂದಿಡಿ ಹೆಚ್ಚಾಗಿ ಕೊಡ್ತಾರೆ ಎಂದುಕೊಂಡರು. ಸಾಲದ್ದಕ್ಕೆ ಚೆನ್ನಯ್ಯನನ್ನು ಬೇರೆ ಕಡೆ ಕಳಿಸಿ ಹೆಂಗಸರು ಕೂಲಿ ನುಚ್ಚಿಗಾಗಿ ಚೀಲ ಒಡ್ಡಿದಾಗ ಎಲ್ಲರಿಗೂ ನುಚ್ಚಿನ ಜೊತೆ ಒಂದೊಂದು ನಾಲ್ಕಾರು ಮೆಣಸಿನಕಾಯಿಗಳನ್ನು ಸೇರಿಸಿ ಹಾಕಿದರು. ಹಾಡಿಯ ಹೆಂಗಸರ ಮುಖ ಸೂರ್ಯೋದಯದ ಸಮಯದಲ್ಲಿ ಅರಳುವ ತಾವರೆಯಂತೆ ಅರಳಿತ್ತು. ಕೊನೆಯಲ್ಲಿ ಗಂಗೆ ಬಂದಾಗ ಅವಳಿಗೆ ಪ್ರತ್ಯೇಕವಾಗಿ ಮೆಣಸಿನಕಾಯಿ ಕೊಟ್ಟು ಕಲ್ಯಾಣಿಗೆ ಕೊಡು ಎಂದರು ಗೌಡತಿ ಕೃಷ್ಣವೇಣಿ. ಆಯ್ತವೋರೆ ಎಂದು ನಡುಬಾಗಿಸಿ ನಮಸ್ಕರಿಸಿ ಹೋದ ಗಂಗೆ ಮುಂದೆ ಸಾಗುತ್ತಿದ್ದ ಹಾಡಿ ಹೆಂಗಸರ ಗುಂಪು ಸೇರಿಕೊಂಡಳು. ಅವ್ವೋರ್ದು ಏಟೊಳ್ಳೆ ಮನ್ಸು ಅಲ್ವೇನ್ರೇ, ಹೆಂಗಸೊಬ್ಬಳು ಹೇಳುತ್ತಿದ್ದಳು. ಕಲ್ಯಾಣಿಗೆ ಇವತ್ತೇ ಕೂಲಿ ಇಲ್ದಂಗಾತು ಪಾಪ. ಒಬ್ಬಳು ಮರುಕಪಟ್ಟರೆ, ಅವಳ ಮನೇಲೇನು ನಮ್ಮನೆಗುಳಂಗೆ ಕುಡಿದು ತೂರಾಡೋರು, ಹಿಡಿ ನುಚ್ಚಿದ್ರೆ ಚಾಂಬನ ಅಂಗಡಿಗೆ ಹೋಗೋರು ಯಾರಿಲ್ಲ ತಗ, ಕಮ್ಮಿ ಅಂದರೂ 10 ದಿನಕ್ಕಾಗುವಷ್ಟು ನುಚ್ಚು ಮಡ್ಗವಳೆ. ಕಲ್ಯಾಣಿ ಕಂಡರೆ ಅಷ್ಟಕ್ಕಷ್ಟೇ ಎನ್ನುವಂತಿದ್ದವಳು ಹೇಳಿದ್ದಳು. ಬಿಡಮ್ಮಿ, ಸಂದಾಕಿರ್ಲಿ, ಅವಳಾನ ನೆಮ್ಮದಿಯಾಗಿ. ಮತ್ತೊಬ್ಬಳು ಕಲ್ಯಾಣಿಯ ಪರ ವಹಿಸಿಕೊಂಡಾಗ, ಕುಡುಕ್ನೋ ಕಟುಕ್ನೋ ಗಂಡ ಅನ್ನೋ ನಿಲ್ದಿದ್ದ ಎಂಥ ನೆಮ್ಮದಿ. ಆಕೆ ಮತ್ತೆ ನುಡಿದಾಗ, ಏನು ಆಡಿಲ್ಲ ಅವಳೊಬ್ಳಿಗೆ ಗಂಡ ಇಲ್ಲ ಅನ್ನಂಗೆ ಮಾತಾಡ್ತಿದ್ದೀರಲ್ಲ, ಮದುವೆಗೆ ಮುಂಚೆ ಯಾರೂ ಬಸ್ರಾಗೇ ಇಲ್ಲ ಅನ್ನಂಗೆ, ಅವಳೇನಾರ ನಿಮ್ಮ ಹಟ್ಟಿ ಬಾಗ್ಲಿಗೆ ಬಂದಿದ್ದಾಳ? ನೀನು ಮಾತಾಡೋದು ಕರ್ಣನ ಕಿವಿಗೆ ಬೀಳಬೇಕು, ನಿನ್ನ ಕಿವಿ ಕಿತ್ತು ನಾಯಿಗಾಗ್ತಾನೆ. ಗಂಗೆ ಕೇಳುವವರೆಗೂ ಕೇಳಿ ಎಚ್ಚರಿಸಿದ್ದಳು. ಕರ್ಣನ ಹೆಸರು ಹೇಳುತ್ತಲೇ ಅಲ್ಲಿವರೆಗೂ ಕಲ್ಯಾಣಿಯನ್ನು ಅಲ್ಲಗೆಳೆದು ಮಾತನಾಡುತ್ತಿದ್ದ ಹಾಡಿ ಹೆಂಗಸು ಬಾಲ ಸುಟ್ಟ ಬೆಕ್ಕಿನಂತೆ ತೆಪ್ಪಗಾದಳು. ದಿಬ್ಬ ಹತ್ತಿ ಇಳಿದ ಮೇಲೆ ಗಂಗೆ ನೇರವಾಗಿ ಕಲ್ಯಾಣಿ ಮನೆಗೆ ಹೋದಳು. ಕಲ್ಯಾಣಿ ಗೋಡೆಗೊರಗಿ ಕೂತಿದ್ದಳು. ಹಚ್ಚಲು ದೀಪಕ್ಕೆ ಸೀಮೆ ಎಣ್ಣೆ ಇರಲಿಲ್ಲ.
ಕಲ್ಯಾಣಿ ಎನ್ನುತ್ತಲೇ ಮನೆಯೊಳಗೆ ಬಂದಳು ಗಂಗೆ. ತಗ, ಇವತ್ತು ಗೌಡ್ರಿಗೇನೋ ಮೈಯಾಗ ಆರಾಮಿರ್ಲಿಲ್ವಂತೆ, ಅದಕ್ಕೆ ಅವ್ವಾರೆ ಕೂಲಿ ನುಚ್ಚು ಕೊಟ್ಟು ಹೆಂಗಸ್ರಿಗೆಲ್ಲ ನುಚ್ಚಿನ ಜೊತೆ ಮೆಣಸಿನ್ಕಾಯಿ ಕೊಟ್ಟರು, ನಿಂಗೂ ಕೊಟ್ಟು ಕಳ್ಸವ್ರೆ ಎಂದು ತನ್ನ ಗಂಟಿನಲ್ಲಿದ್ದ ಮೆಣಸಿನಕಾಯಿಗಳನ್ನು ತೆಗೆದು ನೆಲದ ಮೇಲೆ ಹಾಕಿದ್ಲು. ಅವ್ವೋರ್ ದ್ಯಾವತೆ ಇದ್ದಂಗೆ ಕಣವ್ವಿ, ಕೂತ್ಕ ಕಾಪಿ ಕುಡ್ಕೊಂಡು ಹೋಗುವಂತೆ, ಒಲೆ ಮೇಲಿದೆ ಇನ್ನು ಎಂದಳು ಕಲ್ಯಾಣಿ. ಕೊಡವಿ ಬಿರ್ನೆ, ಮಕ್ಕಳು ಕಾಯ್ತಿರ್ತಾವೆ ಎಂದು ಸರಿಯಾಗಿ ಕೂತ ಗಂಗೆ, ಕರ್ಣ ಎಲ್ಲಿ ಎಂದಳು. ಸಂಜೆ ನಡೆದಿದ್ದನ್ನೆಲ್ಲ ಹೇಳಿದ ಕಲ್ಯಾಣಿ, ಕಾಡೊಳಿಕೋಗಿದ್ದಾನೆ ಹಾವು ಬಿಟ್ಟು ಬರಕ್ಕೆ, ನನ್ನ ಮಾತೆಲ್ಲ ಕೇಳೋನ, ಇದೊಂದು ವಿಷಯದಾಗಿ ನನ್ನ ಮಾತೇ ಕೇಳಲ್ಲ ಎನ್ನುತ್ತಾ ವ್ಯಥೆ ಪಟ್ಟುಕೊಂಡಳು ಕಲ್ಯಾಣಿ ಲೋಟಕ್ಕೆ ಕಾಫಿ ಸೋಸುತ್ತಾ. ಒಳ್ಳೆ ಕೆಲಸ ಮಾಡುವಾಗ ಯಾಕೆ ಬೇಡ ಅಂತೀಯಾ, ಮಾಡಲಿ ಬಿಡು, ನುಚ್ಚೇನಾರ ಬೇಕಾ ಕೊಡ್ಲಾ ಎಂದಳು ಗಂಗೆ. ನಿನ್ನ ಗಂಡ ಬೆಳಗ್ಗೆ ಮೂತಿ ಹೊಡ್ಕೊಂಡು ಬಂದು ಬಿದ್ದಿದ್ದಾನೆ, ಇವತ್ತು ಅವನ ಕೂಲಿನೂ ಇಲ್ಲ, ಎರಡು ಚಿಕ್ಕ ಮಕ್ಕಳು ಬೇರೆ, ತಗೊಂಡೋಗು, ಇದೇ ಮನೇಲಿ ನುಚ್ಚು ಎಂದಳು ಕಲ್ಯಾಣಿ. ತಗ, ನನ್ನ ನುಚ್ಚಲ್ಲಿ ಅರ್ಧ ಇಲ್ಲೇ ಇಟ್ಕೊಂಡಿರು, ನಮ್ಮ ಮನೆಯವನು ಪೂರ್ತಿ ನೋಡಿದ್ರೆ ಚಾಂಬನ ಅಂಗಡಿಗೆ ತಗೊಂಡೋಗ್ತಾನೆ, ಮಕ್ಕಳಿಗೂ ಬಿಡಲ್ಲ, ಮಕ್ಕಳು ಹಸ್ಕೊಂಡಿರ್ತಾವೆ ಎಂದಳು ಗಂಗೆ. ಸರಿ, ಇಲ್ಲೇ ಇಟ್ಟೋಗಿರು, ನಿಂಗೆ ಬೇಕಾದಾಗ ತಗೊಂಡೋಗು, ಹೋಗು, ಮಕ್ಕಳು ಹಸ್ಕೊಂಡು ಕಾಯ್ತಿರ್ತಾವೆ, ಗಂಜಿ ಬೇಯಿಸ್ಕೊಡು. ನಿನ್ನ ಗಂಡ ಕೂಗಾಡಿದ್ರೆ ಮಾತಿಗೆ ಮಾತು ಕೊಟ್ಟು ಜಗಳ ಮಾಡ್ಕೊಂಡು ಒದೆ ತಿನ್ಬೇಡ, ದನಕ್ಕೆ ಬಡ್ದಂಗೆ ಬಡಿತಾನೆ, ಬೆಳಗ್ಗೆ ಕೂಲಿ ಮಾಡೋಕ್ಕೆ ಹೋಗೋಕೆ ಆಗ್ದಂಗೆ ಸಲಹೆ ಕೊಟ್ಟಳು ಕಲ್ಯಾಣಿ. ಬತ್ತಿನ ಕಣೆ ಒತ್ತಾತು ಎನ್ನುತ್ತಾ ಅರ್ಧ ನುಚ್ಚನ್ನು ಕಲ್ಯಾಣಿ ಮನೆಯಲ್ಲಿಯೇ ಇಟ್ಟು ಹೋದಳು ಗಂಗೆ. ಅಪ್ಪಯ್ಯ ಯಾವಾಗ ಬಂದ್ರಿ, ಒಬ್ಬರೇ ಬಂದ್ರಾ ಕೇಳಿದ ಇಂದುಮತಿ ಮುಖದಲ್ಲೂ ಹೆತ್ತವಳು ಬರದೇ ಇದ್ದ ಬೇಸರವಿತ್ತು. ನಾನು ಬೇರೆ ಕೆಲಸದ ಮೇಲೆ ಬಂದಿದ್ದೆ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ತಗ. ನಿಮ್ಮಮ್ಮ ಬರದೇ ಇದ್ರೆ ಏನಂತೆ, ನಿಂಗೋಸ್ಕರ ಡಬ್ಬಿ ಕೊಟ್ಟು ಕಳಿಸಿದ್ದಾಳೆ ಎಂದು ಕೊಟ್ಟರು. ಡಬ್ಬಿಯ ಮುಚ್ಚಳ ತೆಗೆದು ನೋಡಿದ ಇಂದುಮತಿ ರೊಟ್ಟಿ ಕೋಳಿ ಸಾರು ತಣ್ಣಗಾಗಿದ್ದರೂ ತನ್ನ ರುಚಿ ವಾಸನೆಯನ್ನು ಕಳೆದುಕೊಂಡಿರಲಿಲ್ಲ. ಅಮ್ಮ ಡಬ್ಬಿ ಕೊಟ್ಟು ಕಳಿಸೋದಕ್ಕೆ ಆಗಿದೆ, ಬರೋಕ್ಕಾಗ್ಲಿಲ್ವಾ ಮುಖ ಊದಿಸಿಕೊಂಡು ಕೇಳಿದ್ಲು ಇಂದುಮತಿ. ಹೇಳಿದ್ನಲ್ಲ ಮಗ, ಬ್ಯಾರೆ ಕೆಲಸದ ಮೇಲೆ ಬಂದಿದ್ದೆ ಅಂತ ಎಂದು ಹತ್ತರ ಒಂದು ನೋಟಿನ ಕಟ್ಟನ್ನು ಕೈಗೆ ಕೊಟ್ಟು ನಿನ್ನ ಖರ್ಚಿಗಿಟ್ಕ ಎಂದರು ತಿರುಮಲೇಗೌಡರು. ನಂತಾವು ಕಾಸಿದೆ, ಏನಾದರೂ ಬೇಕಾದರೆ ಮಾವ ಕೊಡ್ಸತ್ತೆ ಎಂದು ನಿರಾಕರಿಸಿದರೂ ಬಲವಂತವಾಗಿ ಮಗಳ ಕೈಗೆ ಹಣವಿಟ್ಟು, ನಿಮ್ಮಮ್ಮ ಡಬ್ಬಿ ಕಳಿಸಿದಾಳೆ ಅಂತ ವಾಸನೆಲ್ಲೇ ಹೊಟ್ಟೆ ತುಂಬಿಸ್ತೀಯೋ ಹೆಂಗೆ ಅಂದರು ಮನುಷ್ಯ. ಬೇರೆಯವರಿಗೆ ಎಷ್ಟೇ ಕಟುಕನಾಗಿದ್ದರೂ ಮಗಳ ವಿಷಯದಲ್ಲಿ ಪಿತೃವಾತ್ಸಲ್ಯ ಸುಳ್ಳಾಗಿರಲಿಲ್ಲ. ಇದನ್ನು ರಾತ್ರಿ ಅತ್ತೆ ತಾವು ಬಿಸಿ ಮಾಡಿಸ್ಕೊಂಡು ತಿಂತೀನಿ, ಬಾ ನಾನು ನೀನು ಹೋಟ್ಲಿಗೆ ಹೋಗೋಣ ಎಂದಳು ಇಂದುಮತಿ ಅಪ್ಪನೊಡನೆ ಪೇಟೆ ಸುತ್ತುವ ಆಸೆಯಿಂದ. ಅವಳಿಗೇನು ಗೊತ್ತು, ಅಪ್ಪ ಖರ್ಚು ಮಾಡುವ ಪ್ರತಿ ಪೈಸೆಯು ಹಾಡಿ ಜನರ ಬೆವರಿನ ದುಡಿಮೆ ಎಂದು. ಎಲ್ಲ ಹೆಣ್ಣು ಮಕ್ಕಳಂತೆ ಇಂದುಮತಿಗೂ ಕೂಡ ಅಪ್ಪನೇ ಮೊದಲ ಹೀರೋ, ಆದರ್ಶ ವ್ಯಕ್ತಿ. ಅಪ್ಪ ಮಗಳು ಇಬ್ಬರು ಜನತಾ ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆ, ಜಾಮೂನು, ವಡೆ, ಸಾಂಬಾರ್, ಚಟ್ನಿ, ಉಪ್ಪಿಟ್ಟು, ಕೇಸರಿಬಾತ್ ಆರ್ಡರ್ ಮಾಡಿಕೊಂಡು ತಿಂದು ಕೊನೆಯಲ್ಲಿ ಬಿಸಿ ಬಿಸಿ ಕಾಫಿ ಕುಡಿದರು. ನಂತರ ಬಳೆ ಅಂಗಡಿಗೆ ಹೋಗಿ ಬಳೆ, ರಿಬ್ಬನ್, ಟೇಪು, ಸ್ಟಿಕ್ಕರ್ ಕೊಂಡವಳು ಖುಷಿಯಿಂದ ಉಬ್ಬಿ ಹೋಗಿದ್ಲು. ಮಗಳ ಜೊತೆ ಸಮಯ ಕಳೆದು ಮಾವನ ಮನೆಗೆ ಕರೆದುಕೊಂಡು ಬಂದು ಬಿಟ್ಟು ಕೆಲಸವಿರುವುದಾಗಿ ಹೇಳಿ ಅಲ್ಲಿ ಉಳಿದುಕೊಳ್ಳದೆ ಹೊರಟ ತಿರುಮಲೇಗೌಡ ಸೀದಾ ಹೋಗಿದ್ದು ಪಕ್ಷದ ಕಚೇರಿ ಬಳಿಗೆ.
ದಾನೇಶಪ್ಪ ಸಾಹುಕಾರ್ ಆಗಲೇ ತಿರುಮಲೇಗೌಡನಿಗಾಗಿ ವೇಶ್ಯೆಯೊಬ್ಬಳನ್ನು ವಸತಿ ಗೃಹದಲ್ಲಿ ವ್ಯವಸ್ಥೆ ಮಾಡಿದ್ದ. ಹಾಡಿಯ ಹೆಂಗಸರನ್ನು ತನ್ನ ಭಯದಿಂದ ವಶ ಮಾಡಿಕೊಂಡು ಅನುಭವಿಸಿದರೂ ಪೇಟೆಗೆ ಬಂದಾಗಲೆಲ್ಲ ವೇಶ್ಯೆಯ ಸಾಂಗತ್ಯ ಬೇಕೇ ಬೇಕು. ರಾತ್ರಿ ಪೂರ ಅವಳ ಜೊತೆ ಸಮಯ ಕಳೆದು ಬೆಳಗಿನ ಜಾವ ಎದ್ದು ತಯಾರಾಗಿ ತನ್ನ ಕಾಫಿ ಎಸ್ಟೇಟಿಗೆ ಹೋಗುವ ಮುನ್ನ ಪೇಟೆಯಲ್ಲಿ ಕೊಳ್ಳಬೇಕಿದ್ದ ಅವಶ್ಯಕ ವಸ್ತುಗಳನ್ನು, ಕಾಫಿ ಗಿಡಗಳಿಗೆ ಹಾಕಬೇಕಿದ್ದ ಗೊಬ್ಬರವನ್ನು, ಕಟಾವು ಮಾಡುವ ಕತ್ತರಿಗಳನ್ನು, ಕೆಲಸಗಾರರ ಕೈ ಕಾಲುಗಳಿಗೆ ಹಾಕಿಕೊಳ್ಳುತ್ತಿದ್ದ ಗ್ಲೌಸ್ಗಳನ್ನು ಕೊಂಡುಕೊಂಡು ಹೊರಟರು ತಿರುಮಲೇಗೌಡರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.